ನಾನು ಮಾಡ್ತಿರೋದು 8 ಪ್ರಾಡಕ್ಟು: ವೆಯ್ಟ್ ಲಾಸ್ ಪೌಡರು, ಕಷಾಯ ಪುಡಿ, ಗ್ರೀನ್ ಟೀ, ಬಾರ್ಲಿ ಗಂಜಿ, ರಾಗಿ ಅಂಬ್ಲಿ, ಫೇಸ್ ಪೌಡರು, ಫೇಸ್ ಆಯಿಲು. ಯಾರಿಗೆ ಬೇಕು ಸ್ಕ್ರೀನ್ ಮೇಲಿರೋ ನಂಬರ್ಗೆ ಆರ್ಡ್ರ್ ಕೊಡ್ಬೋದು. ತುಂಬ ಒಳ್ಳೆ ರಿಸಲ್ಟ್ ಇದೆ. ವೆಯ್ಟ್ ಲಾಸು ಬರೀ ವೆಯ್ಟ್ ಲಾಸ್ಗಂತಲ್ಲ, ಪ್ರತಿಯೊಂದು ಆರೋಗ್ಯ ಸಮಸ್ಯೆನೂ ಒಬ್ರಿಗೊಂದೊಂದು ಒಂದೊಂದು ಆರೋಗ್ಯ ಕೊಡ್ತಾ ಇದೆ. ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ಕಾಲ್ ಬರಲ್ಲ, ಅದಕ್ಕೆ ದಯವಿಟ್ಟು ವಾಟ್ಸಪ್ ಮಾಡಿ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. 12:20 ರಾತ್ರಿ ಯಾಕೋ ಒಂದು ವಿಡಿಯೋ ಮಾಡೋಣ ಅಂತ ಅನ್ನಿಸ್ತು. ಏನು ಅಂದರೆ ನಮ್ಮ ಜೀವನದ್ದು ಒಂದು ಮೊಲದ್ದು ಸ್ಟೋರಿಯಿಂದ ನಾನು ಶುರು ಮಾಡೋಣ ಅಂದ್ಕೊಂಡೆ. ನಾವು ಎಷ್ಟೇ ಏಜ್ ಆಗಿರಲಿ, ಇವಾಗ ನನಗೆ 52 ವರ್ಷ, ಎಷ್ಟೇ ಏಜ್ ಆಗಿರಲಿ, ನಮ್ಮ ಜೊತೆಲಿ ಯಾರು ಖುಷಿಯಾಗಿದ್ದಾರೆ ಅವ್ರ ಜೊತೆಲಿ ಖುಷಿಯಾಗಿರೋಣ. ಯಾಕಂದರೆ ನಾಳೆ ಹೇಗೆ ಏನು ಅಂತ ಗೊತ್ತಿಲ್ಲ. ಇವತ್ತು ರಾತ್ರಿ ಮಧ್ಯ ರಾತ್ರಿ 12:30 ಆಗಿರ್ಬೇಕಾದ್ರೆ ಬೆಳಗ್ಗೆ ಹೆಂಗೆ ಏನು ಇರ್ತೀವೋ ಇರಲ್ವೋ, ನಾಳೆ ಅನ್ನೋದು ಯಾರ ಕೈಯಲ್ಲೂ ಇಲ್ಲ ಅಲ್ವಾ. ಈ ಕ್ಷಣ ಇವಾಗ ಏನಿದೀವಿ ಅದನ್ನ ಲೈಫ್ನ ಎಂಜಾಯ್ ಮಾಡೋಣ. ನಾನೊಂದು ಆರೋಗ್ಯ ಎಲ್ರಿಗೂ ಬೇಕು. ಆರೋಗ್ಯಕ್ಕೆ ಫಸ್ಟು ದುಡ್ಡು ಬೇಕು, ಆರೋಗ್ಯ ಬೇಕು, ಸಂತೋಷ ಬೇಕು. ಇವಾಗ ಏನಾಗೋಗ್ತಾ ಇದೆ, ಎಲ್ಲ ಸಂಬಂಧಗಳು ದೂರ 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 ಆಗ್ತಿದೆ. ಯಾಕೆ ಅಂತ ಅಂದರೆ ಎಲ್ರಿಗೂ ಟೈಮ್ ಇಲ್ಲ, ಯಾರಿಗೂ ಯಾವುದಕ್ಕೂ ಟೈಮ್ ಇಲ್ಲ. ಬರೀ ದುಡಿಬೇಕು, ದುಡ್ಡು ಮಾಡಬೇಕು, ಸ್ಟೇಟಸ್ ಮಾಡಬೇಕು, ಕಾರ್ ತೊಗೊಬೇಕು, ಬಂಗ್ಲೆ ತೊಗೊಳ್ಬೇಕು, ಇದೇ ಹೊರತು ನಾವು ಯಾರು ಚೆನ್ನಾಗಿದ್ದಾರೆ ಅವ್ರ ಜೊತೆ ನಾವು ಚೆನ್ನಾಗಿರೋಣ, ಅವರು ನಾವು ಖುಷಿಯಾಗಿರೋಣ, ಅದೆಲ್ಲ ಏನೂ ಇಲ್ಲ. ಹೌದು, ಇವಾಗ ನಾನು ಒಂದು ಮೊಲದ ಸ್ಟೋರಿ ಹೇಳ್ತೀನಿ, ಅದ್ರಲ್ಲಿ ಎಷ್ಟು ಅರ್ಥ ಇದೆ ಅಂತ ಅಂದರೆ ನಿಮಗೆ ಎಲ್ರಿಗೂ ಗೊತ್ತಾಗುತ್ತೆ. ಆ ಸ್ಟೋರಿ ಕೇಳಿದ್ಮೇಲೆ ನಿಮಗೆ ಜೀವನದ್ದು ಎಷ್ಟು ಸತ್ಯ ಅಂತ ಗೊತ್ತಾಗುತ್ತೆ. ಒಂದು ಮೊಲ ಇರುತ್ತೆ, ಒಂದು ಗಂಡ ಹೆಂಡತಿ ಮಕ್ಕಳು, ಒಂದು ಮೊಲ ಇರುತ್ತೆ. ಆ ಮೊಲಗೆ ಬಾದಾಮಿ ಸುಲಿಯೋದು ಕೆಲಸ ಆ ಮೊಲಕ್ಕೆ, ಇನ್ನೇನು ಬೇರೆ ಏನೂ ಇಲ್ಲ. ಯಾಕಂದರೆ ನಿಮ್ಗೆಲ್ರಿಗೂ ಗೊತ್ತು ಮೊಲದಲ್ಲೂ ಎಷ್ಟು ಚೂಪಾಗಿರುತ್ತೆ ಅಂತ. ಬಾದಾಮಿ ಸುಲಿಯಕ್ಕೆ ಹೋಗುತ್ತೆ ಅದು. ದಿನಕ್ಕೆ 10 kg ಸುಲಿದ್ರೆ 1 kg ಬಾದಾಮಿ ಅದಕ್ಕೆ ಫ್ರೀಯಾಗಿ ಕೊಡ್ತಾರೆ ಅವ್ರ ಓನರು. ಓನರ್ ಮೊಲಕ್ಕೆ ಏನಾಗಬೇಕು, ಬಟ್ಟೆ ತಗೊಳ್ಬೇಕಾ, ಮನೆ ಮಾಡಬೇಕಾ, ಏನು ಮುಂದಿಂದು ನಾಳೆ ಊಟ ಇದ್ರೆ ಸಾಕು ಅಲ್ವಾ ಮೊಲಕ್ಕೆ. ಮನುಷ್ಯನ್ಗೆ ಎಲ್ಲ ರೀತಿಲೂ ಬೇಕು ಸೌಕರ್ಯ. ಒಂದು ಕಾರ್ ಇದ್ರೆ ಇನ್ನೊಂದು ಕಾರ್ ತಗೊಳ್ಬೇಕು ಅಂತ, ಒಂದು ಮನೆ ಇತ್ತು ಅಂದ್ರೆ ಇರು ನನ್ನ ಮಕ್ಕಳಿಗಾಗತ್ತೆ ಇನ್ನೊಂದು ಮನೆ ತಗೊಳ್ಳೋಣ ಅಂತ ಮನುಷ್ಯನಿಗೆ ತುಂಬಾ ಆಸೆ ಇರುತ್ತೆ. ಮೊಲಕ್ಕೇನು ನಾಳೆ ಮುಂದಿನ ನನ್ನ ಲೈಫು ನನ್ಗೆ ಕೈಯಲ್ಲಿ ಆಗದೆ ಇದ್ದಾಗ ನನ್ಗೆ ಊಟ ಮಾಡೋಕ್ಕೆ ಬಾದಾಮಿನ ಶೇಖರಣೆ ಮಾಡಿಟ್ಕೊಳ್ಳೋಣ ಅಂತ ಮೊಲಕ್ಕೆ ಉದ್ದೇಶದಿಂದ 10 kg ಸುಲಿದ್ರೆ 1 kg ಬಾದಾಮಿ ಕೊಡ್ತಾರೆ ಓನರು ಫ್ರೀಯಾಗಿ. ಮೊಲಕ್ಕೆ ಬರ್ತಾ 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 ಆಸೆ ಜಾಸ್ತಿ ಆಯಿತು ಮೊಲಕ್ಕೆ. ಮನೆ ಮಾರನೇ ದಿವಸ 20 kg ಸುಲಿಯೋಣ, 2 kg ಜಾಸ್ತಿ ಬರುತ್ತೆ, ಮಕ್ಕಳಿಗೆ ಮುಂದೆ ಕೂಡಿಡ್ಬೋದು, ನನ್ನ ಮಕ್ಕಳಿಗೆ ಬಾದಾಮಿ ಸಿಗುತ್ತೆ ಅಂತೇಳಿ ಆಗಾಗ್ಗೆ ಬಂದು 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 ಕೊನೆಗೆ ತುಂಬ ಅತಿ ಆಸೆ ಬಂದ್ಬಿಡುತ್ತೆ ಮೊಲಕ್ಕೆ. ಅತಿ ಆಸೆ ಬಂದು ಏನು ಮಾಡುತ್ತೆ, 100 kg ಸುಲಿಯೋಣ, 100 kg ಸುಲಿದ್ರೆ ನನಗೆ 10 kg free ಕೊಡ್ತಾರೆ, 10 kg free ಕೊಡ್ತಾರಲ್ವಾ, ಆವಾಗ ನಾನು ಮಕ್ಳಿಗಿಡ್ಬೋದು ಅಂತ 100 kg ಸುಲಿಯೋಕ್ಕೆ ಶುರು ಮಾಡಿ 100 kg ಆದಮೇಲೆ 1000 kg, 1000 kg ಸುಲಿಯೋಣ ಅಂತ ರಾತ್ರಿ ಹಗಲು ರಾತ್ರಿ ಹಗಲು ಸುಲಿದು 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 ಮಕ್ಕಳಿಗೆ, ಹೆಂಡ್ತಿಗೆ, ತನಗೆ, ನನಗೆ ವಯಸ್ಸಾದಾಗ ಎಲ್ಲ ಹೇಳ್ತಾರಲ್ಲ 60 ವರ್ಷ ಆದಮೇಲೆ ರಿಟೈರ್ಮೆಂಟ್ ಲೈಫು ನಮ್ಮದು, ಎಂಜಾಯ್ ಮಾಡಬೇಕು ಅಂತೇಳ್ಬಿಟ್ಟು ನಾನು ಅದು ಮನುಷ್ಯ ವಿಷಯಕ್ಕೆ ಆಮೇಲೆ ಬರ್ತೀನಿ. ಮೊಲ ಏನು ಮಾಡುತ್ತೆ, ತುಂಬ ಮಾಡಿ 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 ಕೊನೆಗೆ ಅದಕ್ಕೆ ಒಂದು ದಿವಸ ಏನಾಗುತ್ತೆ, ಅದು ಅಲ್ಲಿಂದ ಸುಲಿತಾ ಇರುತ್ತಲ್ವ, ಅಲ್ಲೇ ಮುಖ್ಯ ಅಲ್ವಾ ಅದಕ್ಕೆ. ಅಲ್ಲಿಂದ ಸುಲಿತಾ ಇರ್ಬೇಕಾದ್ರೆ ಏನಾಗುತ್ತೆ, ಅದಕ್ಕೆ ಒಂದು ದಿವಸ ಅದೆಷ್ಟು ಕೂಡಿಡುತ್ತೆ ಅಂದರೆ ಬಾದಾಮಿನ ತುಂಬ ಕೂಡಿಡುತ್ತೆ, ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಎಲ್ರಿಗೂ ಆಗೋ ಥರ ಕೂಡಿಟ್ಟಿರುತ್ತೆ. ತುಂಬ ಅಲ್ಲಿ ನೋವು ಬಂದ್ಬಿಡುತ್ತೆ, ಅಲ್ಲಿ ನೋವು ಬರುತ್ತೆ. ನಮ್ಗಾದ್ರೂ ಅಲ್ಲಿ ಕಟ್ಟಿಸ್ಕೊಳ್ಬೋದು, ಮೊಲಕ್ಕೆ ಅಲ್ಲೆಲ್ಲ ಕಟ್ಟಕ್ಕಾಗತ್ತಾ? ಇಲ್ಲ ಅಲ್ವಾ. ಮೊಲಕ್ಕೆ ತುಂಬ ಅಲ್ಲಿ ನೋವು ಶುರು ಆಗೋಗಿ ಲೈಫ್ನ ಎಂಜಾಯ್ ಮಾಡೋಕ್ಕೆ ಆಗಲಿಲ್ಲ. ಬರೇ ಮಕ್ಕಳ ಜೊತೇಲಿ, ಬರೇ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಕೂಡಿಡಬೇಕು ನಾನು ಅನ್ನೋದೇ ಬಂತು ಹೊರ್ತು ತಾನು ಮಕ್ಕಳ ಜೊತೆಲಿ ಒಂದು ಆಟ ಪಾಠ, ಮಕ್ಕಳ ಜೊತೆಲಿ ಒಂದು ಆಟ ಆಡಲಿಲ್ಲ, ಹೆಂಡತಿ ಜೊತೆಲಿ ಒಂದು ಖುಷಿಯಾಗಿರ್ಲಿಲ್ಲ, ಏನೂ ಇಲ್ಲ. ಅಲ್ಲಿ ಕಳ್ಕೊಳ್ತು. ಕೂಡಿಟ್ಟಿದ್ದ ಬಾದಾಮಿ ಏನಾಯ್ತು, ತಾನು ಒಂದು ಬಾದಾಮಿ ತಿನ್ನಕ್ಕಾಗಲ್ಲ ಇವಾಗ ಅಲ್ವಾ. ಮಕ್ಳಿಗೆ ಮಾಡಿಡ್ತು, ತನ್ನ ಖುಷಿ ತಾನು ತನ್ನ ಲೈಫ್ನ ತಾನು ಎಂಜಾಯ್ ಮಾಡ್ತಾ ಮೊಲ. ಮೊಲ ಒಂದು ಯಾರ ಜೊತೆಲೂ ಸೇರ್ಲಿಲ್ಲ, ಒಂದು ಏನೂ ಮಾಡಲಿಲ್ಲ. ತಾನು ದುಡಿಬೇಕು, ತನ್ನ ಮಕ್ಳಿಗೆ, ತಾನು ದುಡಿಬೇಕು, ತನ್ನ ಮಕ್ಳಿಗೆ ಇಡಬೇಕು ಅಂತ ಹೋಯ್ತು. ತನಗೆ ಇವಾಗ ಅಲ್ಲಿ ಸರಿ ಇಲ್ಲ, ತಾನು ತಿನ್ನಕ್ಕಾಗಲ್ಲ. ಹಾಗೆ ಮನುಷ್ಯನ ಕಥೆನೂ ಹಾಗೆ ಆಗಿದೆ. ನಾವು 60 ವರ್ಷ ಆದಮೇಲೆ ಲೈಫ್ ಎಂಜಾಯ್ ಮಾಡಬೇಕು ಅಂತ ಇವಾಗಿನ ಲೈಫ್ನ ಎಲ್ಲರೂ ಹಾಳು ಮಾಡ್ಕೊಳ್ತಾ ಇದ್ದಾರೆ ಸಂತೋಷನ. ಮಕ್ಳಿಗೆ ಟೈಮ್ ಕೊಡ್ತಾ ಇದ್ದಾರೆ, ಗಂಡ ಹೆಂಡತಿ ಒಂದು ಕೂತ್ಕೊಂಡು ಒಟ್ಟು ಕೂತ್ಕೊಂಡು ಊಟ ಮಾಡ್ತಾರೆ. ಯಾವುದು ಈಗಿನ ಕಾಲದಲ್ಲಿ ಏನೂ ನಡೀತಾ ಇಲ್ಲ. ಅವಾಗ ಎಲ್ಲರೂ ಒಟ್ಟಿಗೆ ಇರ್ತಾ ಇದ್ವು, ಅಕ್ಕಪಕ್ಕದ ಮನೆಯವ್ರ ಹತ್ರ ಬೆರೀತಾ ಇದ್ವು. ಇವಾಗ ಒಂದೇನಾದ್ರು ಫಂಕ್ಷನ್ ಆದ್ರೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಿದೀವಿ ಬನ್ನಿ ಅಷ್ಟೇನೆ, ಅದು ಒಂದು ಕಾಲು ಇರಲ್ಲ ಏನಿಲ್ಲ. ವಾಟ್ಸಪ್ ನೋಡ್ಕೊಂಡು ನಿಮ್ಗೆ ಇಷ್ಟ ಇದ್ರೆ ಹೋಗ್ಬೋದು, ಬಿಟ್ರೆ ಬಿಡ್ಬೋದು ಅಷ್ಟೇನೆ. ಅವಾಗ ಪತ್ರಿಕೆ ಕೊಡಕ್ ಮನೆಗೆ ಬರ್ತಾ ಇದ್ರು, ಪತ್ರಿಕೆ ಕೊಡಕ್ ಬರ್ತಾರೆ ಅಂತ ಅಡುಗೆ ಮಾಡಿಟ್ಕೊಂಡು ಕಾಯ್ತಾ ಇದ್ರು. ಅಯ್ಯೋ ಪತ್ರಿಕೆ ಕೊಡಕ್ ಬರ್ತಾರೆ, ಅಷ್ಟು ದೂರದಿಂದ ಬರ್ತಾರೆ, ಅಟ್ಲೀಸ್ಟ್ ಊಟ ಇಲ್ಲ ಅಂತ ಅಂದ್ರೂ ಒಂದು ಬಿಸ್ಲಿಗೆ ಬರ್ತಾರೆ ಅಂತ ಒಂದು ಮಜ್ಜಿಗೆ ನಿಂಬೆಹಣ್ಣು ಶರ್ಬತ್ತು, ಕಾಫಿ, ಟೀ, ಚೌ ಚೌ, ಬಿಸ್ಕೆಟ್ ಈ ಥರ ಎಲ್ಲ ರೆಡಿ ಮಾಡ್ಕೊ. ಇವಾಗ ಏನಿಲ್ಲ, ವಾಟ್ಸಪ್ಪಲ್ಲಿ ಒಂದು ಹಾಯ್ ಅಂತ ಕಳಿಸ್ಬಿಟ್ರೆ ಮುಗೀತು. ನಮ್ಮ ಮನೇಲಿ ಈ ಥರ ಫಂಕ್ಷನ್ ಇದೆ, ಬಂದರೆ ಬನ್ನಿ, ಬಿಟ್ಟರೆ ಬಿಡಿ, ನಾವು ಕಳ್ಸೋದು ನಾವು ಕಳ್ಸಿದ್ದೀವಿ, ಮುಗೀತು. ಸಂಬಂಧಗಳಿಗೆ ಎಲ್ಲಿ ಬೆಲೆ ಸಿಗ್ತಾ ಇದೆ? ಅಪ್ಪ ಅಮ್ಮ ನೋಡ್ಕೊಳ್ತಾ ಇದ್ದಾರೆ, ಅಪ್ಪ ಅಮ್ಮ ಮಕ್ಕಳನ್ನ ನೋಡ್ಕೊಳ್ತಾ ಇದ್ದಾರೆ, ಏನೂ ಇಲ್ಲ ಅಲ್ವಾ? ಹಾಗೆ ನಾನು ಹೇಳೋದೇನು ಅಂದರೆ, ನಮ್ಗೆ ಇವಾಗ 52 ವರ್ಷ, ನಮ್ಮ ಜೊತೇಲಿ ಯಾರು ಚೆನ್ನಾಗಿದ್ದಾರೆ? ಮಕ್ಕಳು ಚೆನ್ನಾಗಿದ್ದಾರಾ, ಮೊಮ್ಮಕ್ಕಳು ಚೆನ್ನಾಗಿದ್ದಾರಾ, ಸೊಸೆದಿರು ಚೆನ್ನಾಗಿದ್ದಾರಾ, ಅಣ್ಣ ತಮ್ಮದಿರು ಚೆನ್ನಾಗಿದ್ದಾರಾ, ಅಪ್ಪ ಅಮ್ಮ ಚೆನ್ನಾಗಿದ್ದಾರಾ? ಯಾರು ಚೆನ್ನಾಗಿದ್ದಾರೆ ಅವ್ರ ಜೊತೆ ನಾವು ಚೆನ್ನಾಗಿದ್ದೀವಿ. ನಾಳೆ ಹೇಗೋ ಏನೋ ಗೊತ್ತಿಲ್ಲ ಅಲ್ವಾ ಜೀವನ. ಬೆಳಗ್ಗೆ ನಾನು ಇರ್ತೀನೋ ಇರಲ್ಲ ಅಲ್ವಾ? ನಾನಂತೂ ಸಾಕಷ್ಟು ಎಲ್ರಿಗೂ ನನ್ನ ಜೊತೇಲಿ ಯಾರು ಖುಷಿಯಾಗಿದ್ದಾರೆ ಅವ್ರಿಗೆಲ್ರಿಗೂ ಟೈಮ್ ಕೊಡ್ತೀನಿ. ನನ್ನ ಮೊಮ್ಮಕ್ಕಳ ಜೊತೆಲಿ ಆಟ ಆಡ್ತೀನಿ, ನನ್ನ ಫ್ರೆಂಡ್ಸ್ಗಳಿಗೆ ಟೈಮ್ ಕೊಡ್ತೀನಿ, ಯಾರು ಕಾಲ್ ಮಾಡ್ತಾರೋ ಅವ್ರ ಹತ್ರ ನಾನು ಗಂಟೆಗಟ್ಟಲೆ ಮಾತಾಡ್ತೀನಿ. ನಾನು ಇಷ್ಟು ಕೆಲಸ ಮಾಡ್ಕೊಂಡು ಹೋಗ್ತೀನಿ, ಆದರೂ ನಾನು ಎಲ್ರಿಗೂ ಸಮವಾಗಿ ಟೈಮ್ ಕೊಡ್ತೀನಿ. ನನ್ನ ಫ್ರೆಂಡ್ಸ್ಗಳಿಗೆ ಆಗಲಿ, ಇವಾಗ ಸ್ವಲ್ಪ ನಾನು ಕಡಿಮೆ ಮಾಡಿದ್ದೀನಿ, ಆದರೂ ಕಡಿಮೆ ಅಂತ ನಾನು ಫುಲ್ಲು ಬಿಟ್ಟಿಲ್ಲ. ನಾನು ಎಲ್ರಿಗೂ ಟೈಮ್ ಕೊಡ್ತೀನಿ. ನನ್ನ ಫ್ರೆಂಡ್ಸ್ಗಳಿಗಾಗಲಿ, ನನ್ನ ಮಗಳಿಗಾಗಲಿ, ನನ್ನ ಅಳಿಯನ್ಗಾಗಲಿ, ನನ್ನ ಮೊಮ್ಮಕ್ಕಳಿಗಾಗಲಿ ಪ್ರತಿಯೊಂದು ಟೈಮ್ ಕೊಡ್ತೀನಿ. ನಾನು ಖುಷಿಯಾಗಿದ್ದೀನಿ, ಎಲ್ಲಿ ಬೇಕೋ ಅಲ್ಲಿ ಹೋಗ್ತೀನಿ, ಏನು ಬೇಕೋ ತಿಂತೀನಿ, ಏನು ಬೇಕೋ ತೊಗೊಳ್ತೀನಿ, ಖುಷಿಯಾಗಿದ್ದೀನಿ. ನಾನು ಹೇಳೋದು ಲೈಫ್ನ ನಿಮ್ಗೆ ಹೆಂಗೆ ಮನಸ್ಸಿಗೆ ಖುಷಿಯಾಗಿ ಸಂತೋಷವಾಗಿ ಬರುತ್ತೆ ಆ ಥರ ಎಂಜಾಯ್ ಮಾಡಿ. ನಾನಿವಾಗ ತುಳು ಕ್ಲಾಸ್ ಕಲಿಬೇಕಂತ ತುಳು ಆನ್ಲೈನ್ ನಾನು ಇಷ್ಟುವರೆಗೂ ಆಯಿತು. ನನಗಿವಾಗ 52 ವರ್ಷ, ಒಂದು ನಾನೇನೂ ಕಲ್ತಿಲ್ಲ. 8ನೇ ಕ್ಲಾಸ್ ಫೇಲ್ ಓದಿರೋದು ಬಿಟ್ಟರೆ ನಾನು ಯಾವುದಕ್ಕೂ ಕ್ಲಾಸ್ಗಂತ ಹೋಗಿಲ್ಲ, ಆನ್ಲೈನ್ ಕ್ಲಾಸ್ ಅಂತಲೂ ನಾನು ಸೇರ್ಕೊಂಡಿಲ್ಲ. ಫಸ್ಟ್ ಟೈಮು ನಾನು ತುಳು ಆನ್ಲೈನ್ ಕ್ಲಾಸ್ ಸೇರ್ಕೊಂಡಿದ್ದೀನಿ. 8 ದಿನ ಆಯಿತು, ಕಲಿತೀನೋ ಬಿಡ್ತೀನೋ ನನಗೆ ಗೊತ್ತಿಲ್ಲ, ಅದನ್ನು ಸೇರ್ಕೊಂಡಿದ್ದೀನಿ. ಮತ್ತು ಜುಂಬಾ ಮತ್ತು ಡ್ಯಾನ್ಸ್ ಕ್ಲಾಸು. ಅಲ್ಲಿ ಹೋಗೋ ಉದ್ದೇಶ ಏನು, ಅಲ್ಲಿ ಪುಟ್ಟ ಪುಟ್ಟ ಮಕ್ಕಳಿರೋದು, ನಾನು ಒಬ್ಬಳೇ ದೊಡ್ಡವಳು, ಅಲ್ಲೆಲ್ಲ ಪುಟ್ಟ ಪುಟ್ಟ ಮಕ್ಕಳಿರೋದು, ಎಲ್ಲರೂ ನನ್ನ ದೊಡ್ಡಮ್ಮ ಅಂತ ಕರೀತಾರೆ, ತುಂಬ ಖುಷಿಯಾಗುತ್ತೆ. ಹಂಗಾಗಿ ಅಲ್ಲೊಂದು 1 ಅವರ್ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಹೋಗ್ತೀನಿ. ಈಗ ಒಂದು ವಾರ 10 ದಿವಸದಿಂದ ಹೋಗ್ತಾ ಇರೋದು ಡ್ಯಾನ್ಸ್ ಕ್ಲಾಸಿಗೆ. ನಾನು ಏನೂ ಕಲ್ತಿಲ್ಲ, ಡ್ಯಾನ್ಸಲ್ಲಿ ಏನೂ ಮಾಡಲ್ಲ, ಸುಮ್ಮನೆ ಹೋಗ್ತೀನಿ. ಆ ಮಕ್ಳು ಹೆಂಗೆ ಕುಣಿತಾರೆ ಹಂಗೆ ಕುಣಿತೀನಿ, ಆ ಮಕ್ಕಳ ಜೊತೆಲಿ ಮಾತಾಡ್ತೀನಿ, ಸೀದಾ ಪ್ರೀತಿಯಿಂದ ಬರ್ತೀನಿ. ಹಾಗೆ ನನಗನ್ಸಿದ್ದು ನಾನು ಹೇಳಿದ್ದೀನಿ. ಯಾಕೆ ಗೊತ್ತಾ, ಎಲ್ಲರೂ ಹೇಳ್ತಾರೆ ನಿಮ್ಮಿಂದ ನಾವು ತುಂಬ ಕಲ್ತು, ನಿಮ್ಮಿಂದ ತುಂಬ ಕಲಿಯೋದಿದೆ ಅಂತ ಅಂತಾರೆ. ಹಾಗಾಗಿ ಲೈಫ್ನ ನಿಮಗೆ ಇಷ್ಟ ಬಂದಂಗೆ ಪ್ರೀತಿಯಾಗಿ ಆರೋಗ್ಯವಾಗಿ ಎಂಜಾಯ್ ಮಾಡಿ, ಆರೋಗ್ಯ ಕಡೆ ಗಮನ ಕೊಡಿ. ದುಡ್ಡು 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 ಮುಖ್ಯ, ಹೌದು, ಎಲ್ಲದಕ್ಕೂ ದುಡ್ಡು ಬೇಕು. ಇವಾಗ ಒಂದು ಹುಷಾರಿಲ್ಲ ಅಂದರೂ ದುಡ್ಡು, ಡಾಕ್ಟ್ರ್ ಕೊಡೋಕ್ಕೂ ದುಡ್ಡು ಬೇಕು, ಮೆಡಿಕಲ್ ಸ್ಟೋರ್ಗೆ ಹೋದ್ರೂ ದುಡ್ಡು ಬೇಕು, ಎಲ್ಲದಕ್ಕೂ ದುಡ್ಡು ಮುಖ್ಯ. ಹಾಗಂತ ದುಡ್ಡೇ ಮುಖ್ಯ ಅಲ್ಲ ಅಲ್ವಾ? ಮನುಷ್ಯನಿಗೂ ಬೆಲೆ ಕೊಡಬೇಕು, ಮನುಷ್ಯನ ಪ್ರೀತಿಗೆ ಬೆಲೆ ಕೊಡಬೇಕು. ಮನುಷ್ಯ ಇದ್ದಾಗ ಮಾತಾಡದೆ ಸತ್ತ ಮೇಲೆ ಅಯ್ಯೋ ಅಂತ ಬಡ್ಕೊಂಡ್ರೆ ಏನು ಬಂತು? ಇದ್ದಾಗ 4 ತುತ್ತು ಊಟ ಹಾಕಿದೆ, ಸತ್ತ ಮೇಲೆ 108 ಭಕ್ಷ್ಯ ಅಡುಗೆ ಮಾಡಿ ಬಡಿಸಿದ್ರೆ, ತಿಥಿ ಮಾಡಿದ್ರೆ ಅವ್ನು ಬಂದು ತಿಂತಾನ ಅವನು? ಹಾಂ, ಈ ಥರದ್ದು ನಾನು ತುಂಬ ಹತ್ರದಿಂದ ತುಂಬ ಜನ ನೋಡ್ಬಿಟ್ಟಿದ್ದೀನಿ. ಇದ್ದಾಗ ಒಂದು ತುತ್ತು ಊಟ ಹಾಕ್ಲಿಲ್ಲ, ಸತ್ತ ಮೇಲೆ ಅವ್ರಿಗೆ ಅದಿಷ್ಟ ಇವ್ರಿಗೆ ಇದಿಷ್ಟ ಅಂತ ಹೇಳ್ಬಿಟ್ಟು ಮಾಡಿರೋದು ಎಷ್ಟೋ ಜನದ ನೋಡಿದ್ದೀನಿ.
ದಯವಿಟ್ಟು ಆ ಥರ ಮಾಡಬೇಡಿ. ನಾನು ಹೇಳೋದು ತಲೆ ಬಗ್ಗಿಸ್ಬೇಡಿ ಯಾರಿಗೂ. ನಿಮ್ಮ ಜೊತೆಲಿ ಯಾರು ಪ್ರೀತಿಯಾಗಿದ್ದಾರೆ ಅವ್ರ ಜೊತೆ ನೀವು ಪ್ರೀತಿಯಾಗಿ ಎಂಜಾಯ್ ಮಾಡ್ಕೊಂಡಿರಿ. 1 ವರ್ಷದ ಮಗು ಜೊತೆಲಿ ಹೇಗಿರಬೇಕು ಹಾಗಿರಿ, 70 ವರ್ಷದವ್ರ ಜೊತೆಲಿ ಹೇಗಿರಬೇಕು ಹಾಗಿರಿ. ನೀರಾಗಿರಿ. ನೀರು ಎಲ್ಲದಕ್ಕೂ ಮಿಕ್ಸ್ ಮಾಡ್ಬೋದು ಅಲ್ವಾ? ಹಾಲ್ಗೂ ಮಿಕ್ಸ್ ಮಾಡ್ಬೋದು, ಸಾರಿಗೂ ಮಿಕ್ಸ್ ಮಾಡ್ಬೋದು, ಎಲ್ಲದಕ್ಕೂ ಮಿಕ್ಸ್ ಮಾಡ್ಬೋದು. ಹಾಗೆ ನೀರಾಗಿದ್ಬಿಡಿ ನೀವು. ನೀರಿಗೆ ವಾಸನೆನೂ ಇರಲ್ಲ, ಪರಿಮಳನೂ ಇರಲ್ಲ, ಬಣ್ಣ ಇರಲ್ಲ, ಏನೂ ಇರಲ್ಲ ಅಲ್ವಾ? ಹಾಗೆ ನೀರಾಗಿದ್ಬಿಡಿ. ಹರ್ಕೊಂಡು ಹೋಗ್ತಾ ಇರೋದು. ನಮ್ಗೆ ಎಲ್ಲೆಲ್ಲೆಲ್ಲೆಲ್ಲಿ ಮನ್ಸು ಬರುತ್ತೆ ನಮ್ಮ ಖುಷಿಗೆ. ಅಲ್ಲಿ ನೀವು ಒಬ್ರೊಬ್ಬರೇ ಇದ್ದೀರಾ, ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಯಾರೂ ಇಲ್ಲ ಅನ್ನೋದು ಯೋಚನೆನೇ ಮಾಡೋಕ್ಕೆ ಹೋಗಬೇಡಿ. ಎಲ್ಲರೂ ಇದ್ರೇ ತಲೆನೋವು. ಯಾರೂ ಇಲ್ಲ ಅಂದರೆ ನನಗೆ ಯಾರೂ ಇಲ್ಲ ಅಂತ ಆರಾಮಾಗಿರ್ಬೋದು. ಹೇಳಕ್ಕೆ ಹೋದರೆ ಇನ್ನೂ ತುಂಬ ಇರುತ್ತೆ. ಯಾರಿಗಿಷ್ಟ ಆಯಿತು ನಾನು ಮಾತಾಡಿದ್ದು ಮತ್ತು ಮೊಲದ ಕತೆ ಯಾರಿಗಿಷ್ಟ ಆಯಿತು ಅಂತ ದಯವಿಟ್ಟು ನನಗೆ ಹೇಳಿ. ಮತ್ತು ಲೈಫ್ನ ಖುಷಿಯಾಗಿ ನಿಮ್ಗೆ ಹೆಂಗೆ ಬೇಕೋ ಹಂಗೆ ಎಂಜಾಯ್ ಮಾಡಿ. ಇರೋದು 3 ದಿವಸ. ನಾವಿವತ್ತು 52 ವರ್ಷ ಅಂದರೆ ಆಗಲೇ ಕಳ್ಕೊಂಬಿಟ್ಟಿದ್ದೀವಿ. ಇನ್ನು ಹಬ್ಬಬ್ಬ ಅಂದರೆ ಇನ್ನೊಂದು 10 ವರ್ಷ ಇರ್ತೀವೋ, 15 ವರ್ಷ ಇರ್ತೀವೋ, ಇಲ್ಲ 1 ವರ್ಷ ಇರ್ತೀವೋ ಗೊತ್ತಿಲ್ಲ ಅಲ್ವಾ? ಇರೋವರೆಗೂ ಖುಷಿಯಾಗಿರೋಣ ಅಂತ ಹೇಳಿ ಈ ವಿಡಿಯೋನ ಶ್ರೀಕೃಷ್ಣ ಪರಮಾತ್ಮ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು. ಜೈ ಶ್ರೀರಾಮ್.